ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ನೋಡ್ರಿ, ಸ್ನಾನ ಅಂತ ಆತ್ರಿಪ್ಪ. ಇವಾಗ ದೇವ್ರ ಪೂಜೆ ಮಾಡೋಣ್ರಿ. ಇವತ್ತು ಅಮಾವಾಸ್ಯೆ ಅಂದೈತಲ್ರಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ರೀ. ಎಲ್ಲ ಸೆಲ್ಫ್ ಅದನ್ನೆಲ್ಲ ಒರೆಸಿ ಎಲ್ಲ ಕಸ ಗುಡಿಸ್ಕೊಂಡು ಮಾಡೋ ಮಟ್ಟ ಅಂದ್ರೆ ಲೇಟ್ ಆತ್ರಿ. ಹಾಗಾಗಿ ಇವಾಗ ಸ್ನಾನನೂ ಆತ್ರಿ. ಲಘು ಲಘು ದೇವ್ರ ಪೂಜೆ ಮಾಡೋಣ್ರಿ. ಈಗ ದೇವ್ರ ಗುಂಡ್ಯಾನು ಎಲ್ಲನ ಅವು ಶಮೆವು ಅವನ್ನೆಲ್ಲ ಹೋಗಿ ತಿಕ್ಕೊಂಬರ್ತೀನಿ ರೀ. ದೇವ್ರ ಫೋಟೋ ತೊಳಿತೀನಿ ರೀ. ಆಮೇಲೆ ಇದನ್ನೆಲ್ಲ ಕಟ್ಟೆ ಅದನ್ನೆಲ್ಲ ತೊಳ್ಕೊಂಡು ಲಘು ಲಘು ಪೂಜೆ ಮಾಡಿಬಿಡ್ತೀನಿ ರೀ. ನೋಡ್ರಪ್ಪ, ಇದು ಜೈರಾರ ಇವನ್ ತೊಗೊಂಬಂದಿದ್ರೇನ್ರಿ ಬಿಡಿ ಹೂವು. ಅವು 10 ರೂಪಾಯಿಗೆ ಪ್ಲಾಸ್ಟಿಕ್ನೊಳಗೆ ಹಾಕಿ ಹಾಕಿಟ್ಟಿರ್ತಾರೆ. ಎರಡು ಪ್ಲಾಸ್ಟಿಕ್ ನಾಳೆ ತೊಗೊಂಬಂದಿದ್ದೆ ರೀ. ನಾನು ನಿನ್ನೆ ಇದು ಹುಬ್ಳಿಗೆ ಹೋದಾಗ ತೊಗೊಂಬಂದಿದ್ದೆ ರೀ ದೇವ್ರಿಗೆ ಅಂತಂದು ಹೇಳಿ. ಈಗ ಅವರಿಗೆ ಇವನ್ನ ಕಟ್ಟಿ ಕೊಟ್ಟೆ ನೋಡ್ರಿ. ಕಟ್ಕೊಟ್ಟು ಚಾಚಿ ಇವನ್ನ ಅಂತಂದ್ರೆ ಅದಕ್ಕೆ ಕಟ್ಕೊಟ್ಟೆ ರೀ. ನೋಡ್ರಿ, ಎಷ್ಟು ಮಸ್ತ್ ಇವು ಅಂತ್ರ ಭಾಳ ಮಸ್ತ್ ನೋಡ್ರಿ. ಸೇವಂತಿಗೆ ಹೂವು ದೇವ್ರಿಗೆ ಭಾಳ ಚಂದ ಕಾಣಿಸ್ತಾವ್ರಿ. ಇದ್ರೊಳಗೆ ಒಂದೊಂದು ಗುಲಾಬಿ ಹಾಕಿ ಕಟ್ಟಿದ್ವಿ ಅಂದ್ರೆ ಎಷ್ಟು ಚಂದ ಕಾಣ್ತಾವ್ರಿ. ಆಮೇಲೆ ಇಲ್ಲಿ ದೊಡ್ಡ ಒಂದೆರಡು ನಾ ತಗೊಂಡೀನಿ ರೀ ಇವನ್ನ. ಇವಾಗೆಲ್ಲ ಚಿರಾಗ್ ಹಚ್ಚಿದೆ ರೀ. ಆಮೇಲೆ ಕಂಪ್ಯೂಟ್ರು, ಮೈಕ್ ಎಲ್ಲನೂ ಪೂಜೆ ಮಾಡ್ತೀವಿ ರೀ. ಹೊಚ್ಚಲಿಗೆ ನೋಡ್ರಿ, ಇಲ್ಲಿ ಹೂವಿಟ್ಟು ಹೊಚ್ಚಲೂ ಪೂಜೆ ಮಾಡ್ತೀವಿ ರೀ. ಇಟ್ಕೊಂಡೆ ಹೂವು. ಸುಮ್ಮನೆ ನಿಂದು ಹೇರ್ ಮಾಡಿ ಚಂದ ಐತಲ್ಲ. ಇಲ್ಲಿ ನೋಡ್ರಪ್ಪ, ನಮ್ಮ ಮನೆ ಕಡೆಗೆ ಬನ್ನಿಕಾಳ ಮುಂದೆ ಗುಡಿ ಐತ್ರಿ. ಹಂಗಾಗಿ ಇಲ್ಲೇನು ಬಂದು ಈಗ ಊದಿನ ಕಡ್ಡಿ ಹಚ್ಚಾಕತ್ತೀವಿ ನೋಡ್ರಿ. ಇಲ್ಲಿ ಅಮಾಸೆ ನೋಡ್ರಿ, ಇಲ್ಲಿ ಎಲ್ಲ ಪೂಜೆ ನಡ್ದತ್ರಿ. ಬೆಳಗ್ಲಿಂತ್ರನ ಮಾಡ್ಯಾರೇನ್ರಿ ಇಲ್ಲೆಲ್ಲ ಪೂಜೆನ. ಏ ಹಗರ್ ಹಚ್ಚಿರಿ ನೀವು. ಇಲ್ಲಿ ನೋಡ್ರಪ್ಪ, ಇಲ್ಲಿ ಮಸ್ತಿ ಮಾರಮ್ಮ ಅಂತ ಹೇಳಿ ಗುಡಿ ಐತ್ರಿ. ಇಲ್ಲಿ ಇವತ್ತು ಅಲ್ಲಿಗೂ ಬಂದೀವಿ ನೋಡ್ರಿ ನಾವು. ಇಲ್ಲಿ ನೋಡ್ರಿಪ್ಪ, ಬನ್ನಿಕಾಳಿ ಕಂಬಗ ಮತ್ತು ಮಸ್ತಿ ಮಾರಮ್ಮ ಗುಡಿಗೆ ಅದೆಲ್ಲ ಹೋಗಿ ಬಂದೀವಿ ರೀ. ಈಗ ಬಿ ಫಾತಿಮಾ ದರ್ಗಾಕ್ಕೆ ಅದೇ ಹೋಗಿ ಅಮ್ಮ ಅಂಗಡಿ ಕಡೆ ಹೋಗಿ ಮಾತಾಡ್ಸ್ಕೊಂಡು ಬರ್ತೀವಿ ರೀ. ಸೊ ನೋಡ್ರಿಪ್ಪ, ಇವಾಗ ನಾವು ಅಮ್ಮನ ಅಂಗಡಿ ಕಡೆ ಬಂದಿರಿ. ನಾವು ಬರೋದ್ರೊಳಗೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರಿ, ದುಬೈಲಿಂತ್ರ ಬಂದಾರಂತ್ರಿ ಇವರು. ನಮಗೆ ಗಿಫ್ಟ್ ತೊಗೊಂಡು ನಮಗೆ ಭೇಟಿಯಾಗಿ ಹೋಗ್ಬೇಕಂತಂದು ಹೇಳಿ ಅಲ್ಲಿಂತ್ರ ಇಲ್ಲಿ ಬಂದಾರೆ. ನಮಗೆ ಭಾಳ ಖುಷಿ ಆತ್ರಿ. Thank you so much ರೀ ಭಯ್ಯ.
Thank you, thank you.
ಹಾಂ ರೀ.
ಇದು ಚಲೋ ಐತಂತೆ.
ಹಾಂ ರೀ.
भैया, तुम्हारा चैनल नाम क्या?
Wisdom Educational Services.
ಹಾಂ ರೀ.
Channel special for the young stars के लिए चैनल है ये।
ಹಾಂ.
प्लेसमेंट ट्रेनिंग के लिए हम लोग काम करते हैं।
ಹಾಂ, ನಮಗಂತ್ರ ಈಗ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಯಾಕಂತ ಹೇಳಿದ್ರೆ ಇವತ್ತು ಅಮಾವಾಸ್ಯೆ ಐತ್ರಿ. ಅಮಾವಾಸ್ಯೆ ದಿನ ನಮಗೆ ಖುರಾನ್ ಬಂದತ್ತಪ್ಪ ಅಂತಂತ ಹೇಳಿದ್ರೆ ನಮ್ಗೆ ಎಷ್ಟು ಖುಷಿ ಆಗತ್ತಂದ್ರೆ, ಅಮ್ಮನ ಹಂಗೆ ಹೇಳಿದ್ರು, ಭಾಳ ಖುಷಿ ಆತು ಬಿಡುವ ಇವತ್ತು ಅಂತ ಹೇಳಿ. ಇದನ್ನ ಯಾರು ಕೊಟ್ಟು ಕಳ್ಸಿದ್ರಪ್ಪ ಅಂತ ಹೇಳಿದ್ರೆ, ಸೌದಿ ಅರೇಬಿಯಾ ಒಳಗೆ ಇರ್ತಾರಂತ್ರಿ ಅವರು. ಅವ್ರ ಹೆಸರು ನೂರ್ಜಾನ್ ಅಂತಂದು ಹೇಳಿ. ಅವರು ಒಬ್ರಿಗೆ ಇದನ್ನ ಹಾಕ್ಯಾರ, ಇದನ್ನ ಅವ್ರಿಗೆ ಹೋಗಿ ಮುಟ್ಟಿಸ್ರಿ ಅಂತಂದು ಹೇಳಿ. ಇವ್ರು ಬಂದಾರ ಎಲ್ಲಿರ್ತಾರೆ ಏನು ಗೊತ್ತಿಲ್ರಿಪ್ಪ ಅವರು.
Old Hubli, old Hubli.
Old Hubli ಒಳಗೆ ಇರ್ತಾರನ್ರಿ, ಓಲ್ಡ್ ಹುಬ್ಳಿ ಒಳಗೆ ಇರ್ತಾರಂತ್ರಿ ಅವರು. ಅವ್ರು ನಮ್ಮನೆ ಹುಡ್ಕೊಂತ ಬಂದು ನಮಗೆ ಮತ್ತು ನಮ್ಮ ಅಕ್ಕರಿಗೆ ಕೂಡ ಮತ್ತು ಖುರಾನ್, ಆಮೇಲೆ ಜಾನಮಾಜ, ತಬ್ರುಕ್ ಎಲ್ಲಾನು ಕೊಟ್ಟು ಹೋದ್ರಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ನಾನು ಹೇಳ್ಬೇಕಂದ್ರೆ ನಮ್ಮ ಸಾನ್ಯಾಗ ಈಗ ಖುರಾನು ಮತ್ತು ಜಾನಮಾಜ ತೊಗೊಂಬರ್ಬೇಕು ಇದ್ದೆ ರೀ ನಾನು. ಸೌದಿಲಿಂತ್ರ ಬಂದತ್ತಪ್ಪ ಅಂತ ಹೇಳಿದ್ರೆ ಇದಕ್ಕಿನ್ನ ಅದೃಷ್ಟ ನಾವು ಇನ್ನೂ ಏನು ಮಾಡ್ಬೇಕ್ರಿಪ್ಪ, ಅಷ್ಟು ಖುಷಿ ಆಗತೈತ್ರಿ ನನಗೆ. ಸಾನಿಯಾ, ತಗೋ ತೋರ್ಸು.
ಆಮ್ಯಾಗ.
ಈಗೇನಿದೆ?
ಇದು ರಿಹಾನ್ ರೀ, ಇದು
ರಿಯಾಲ್.
ಹ್ಞೂ,
ಖುರಾನ್ ಇಡೋದ್ರಿ. ಆಮೇಲೆ ಇದು ಖುರಾನ್ ಹೆಂಗೈತಪ್ಪ ಅಂತ ಹೇಳಿದ್ರೆ ನನಗೂ ಓದಕ್ ಬರ್ತೈತ್ರಿ. ಇದು ಕನ್ನಡಲ್ಲೇ ಐತ್ರಿ ಖುರಾನ್, ನನಗೂ ಬರ್ತೈತ್ರಿ, ಸಾನಿಯಾಗ ಬರ್ತೈತ್ರಿ
ಹೌದು.
ಮತ್ತ ಇದ್ರೊಳಗ ಅರ್ಥಾನು ಐತಿ.
ಓದಕ. ಹಾಂ, ಎಲ್ಲ ಇದು ಇರುತ್ತೆ ಇದು.
ಪವಿತ್ರ ಕುರಾನ್ ಸಂಪೂರ್ಣ ಕನ್ನಡ ಅರ್ಥಾನುವಾದ ಅಂತ.
ಹಾಂ, ಆಮೇಲೆ ಇದು ಜಾನಮಾಜ್ ರೀ.
ಎಷ್ಟು ಮಸ್ತ್ ಐತಿ ನೋಡೋದು.
ನೋಡ್ರಿಪ್ಪ, ಯಾರು ಕೊಟ್ಟು ಕಳ್ಸಿರಲ್ರಿ ಅವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಕುಟುಂಬದ ಕಡೆ thank you so much ರೀ ನಿಮ್ಗೆ ಕೊಟ್ಟಿದ್ದಕ್ಕೆ.
ಇದನ್ನು ಮತ್ತೆ
ಆಮೇಲೆ ಅವರು ಸ್ವೀಟು ತೊಗೊಂಬಂದಾರ್ರಿ, ಬಾಬಾರ್ ಪೇಡೆ ತೊಗೊಂಬಂದಾರ್ರಿ.
ಹ್ಞೂ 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 ಹ್ಞೂ
ಅಲ್ಲಿ ಅಮ್ಮನ ಅಂಗಡಿ ಕಡೆಗೆ ಚಾಚಿ, ಆಮೇಲೆ ಸಣ್ಣ ಸುಲ್ತಾನ ಅಮ್ಮ ಮತ್ತು ಬೈಜಾರ್ ಅವರೆಲ್ಲ ಇದ್ರೆ ಅವ್ರಿಗೆ ಕೊಟ್ಟು ಬಂದೆ ರೀ.
ಹ್ಞೂ
ಆಮೇಲೆ ಇಲ್ಲಿ ಬಾಬಾರ್ಗೆ ಜೈರಾರ್ಗೆ ಅವ್ರಿಗೂ ಒಂದಿಷ್ಟು ಕೊಡೋಣ್ರಿ. ತಬ್ರಕ್ ಅಂತ ಹೇಳಿದ್ರೆ ಎಲ್ಲರಿಗೂ ಕೊಡ್ಬೇಕ್ರಿ.
ಹೌದಾ?
ಆಮೇಲೆ ಇದನ್ನ ಪಾಪಡೆ ಪ್ಯಾಕೆಟ್ ಅಂತ ತೊಗೊಂಬಂದಾರ ಅವ್ರು.
ಹ್ಞೂ
ಕೊಟ್ಟು ಬರನ್ರಿ ಅವ್ರಿಗೆ ತಬ್ರಕ.
ಹ್ಞೂ ಹ್ಞೂ.
ಈಗ ನೋಡ್ರಿ, ನಾವು ಬೆಳಿಗ್ಗೆ ಎದ್ದೀವಿ ರೀ. ಎದ್ದ ಮೇಲೆ ಎಲ್ಲ ನಾ ಕಸ ಹೊಡೆದ ನೆಲ ಒರೆಸಿದೆ ರೀ. ಸಾನೆ ಅಷ್ಟು ಬಾಂಡೆ ತೊಗೊಂಬಂದು ತಿಕ್ಕಾಕತ್ತಾಳ್ರಿ ಇಲ್ಲಿ ಹೊರಗೆ. ಆಮೇಲೆ ತಮ್ಮನ ಕೆಲಸ ಏನಪ್ಪ ಅಂತ ಹೇಳಿದ್ರೆ ಮ್ಯಾಲಿಂತ್ರ ತಳಗ, ತಳಗಿಂತ್ರ ಮ್ಯಾಲೆ ವಾಕಿಂಗ್ ಮಾಡಿ ಬಂದು ಈಗ ಕಾಲು ನೋಯಾಕತ್ತಿದ್ವನ, ಅದಕ್ಕೆ ಕುತ್ಕೊಂಡಾಳ್ರಿ ಗಪ್ಪನ. ಅಲಿಶಾನ ಸ್ಕೂಲ್ನಿಂದ ಸುಟಿ.
ಸುಟ್ಟಿರಿ.
ಎಷ್ಟು ದಿನ?
ರೀ ಅಂತ.
ಹಾಂ, ಹೌದಾ?
ರೀ ಅಂತ.
ಎಷ್ಟು ರೆಸ್ಪೆಕ್ಟ್ ಕೊಡ್ತಾನ ನೋಡವ. ಎಷ್ಟು ದಿನ ಸುಟಿ? 6 ದಿನ ಅಷ್ಟೇ? ಹಾಂ, 20.
20.
ಹಾಂ, 20 ದಿನ ಸುಟೇನ? ಚಲೋ ಆತ್ ಬಿಡಪ್ಪ. ಹಲ್ಲು ಏನು ಮಾಡ್ಕೊಂಡಿ ನೀನು?
ಅವು ಏನು ಬ್ರಷಲ್ಲಿ ತಿಕ್ ತಿಕ್ಕಿ
ಹೌದಾ? ತಿಕ್ ತಿಕ್ ಹೋಗ್ಯಾವ? ಉದ್ರೆ ಅಲ್ಲಿ ಒಂದು ಉದ್ರೈತ್ರಿ ಒಂದು ಹಲ್ಲು ಬರಕ್.
ಉದ್ರಲ್ಲ, ಬ್ರಷ್ ತಿಕ್ ತಿಕ್ಕಿ ಅದೇ
ಹೇ, ಹೌದಾ ಅಲಿಶಾನ್? ಹಂಗೆ ತಿಕ್ಕಿ ನೀನು ಹಲ್ಲು ಹೋಗೋ ಮಟನ?
ಅವನು ಬರೇ ಒಂದು ಹೋಗೈತಿ ನಂದು. 1 2 3 4 ಹೋಗ್ಯಾವಲ್ಲ.
ನಿಮಗೂ ಬ್ರಷ್ ತಿಕ್ ತಿಕ್ ಹೋಗ್ಯಾವನ? ತಿಕ್ಕಕ್ಕೆ ಹೋಗ್ಬೇಡ ನೀವು ಬ್ರಷಲ್ಲಿಂತ್ರ.
ಅದೇನು ಮಾಡ್ತಾವು, ತಿಕ್ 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 ಸೌತ್ ಬಿಡ್ತಾವು.
ಹೌದು ನೋಡು, ಮಮ್ಮಿ ಏನು ಮಾಡಕತ್ತಾರ? ಹೌದನಾ? ಬರ್ರಿ, ನಾ ಅಂತ ಇಲ್ಲಿ ಚಾ ಇಟ್ಟಿದ್ದೆ ರೀ. ಚಾ ಆಗೈತಿ, ಈಗ ಚಾ ಕುಡೇನ್ರಿ. ಹಾಲನ್ನು ಬಿಸಿ ಇಟ್ಟಿದ್ದೆ ನಾನು. ಇವ ಹಾಲು ಹೆಂಗಪ್ಪ ಅಂತ ಹೇಳಿದ್ರೆ 2 ಟೈಮ್ ಬಿಸಿ ಇಟ್ಟಿಪ್ಪ ಅಂತ ಹೇಳಿದ್ರೆ ಚಲೋ ಇರ್ತಾವೆ. ಇಲ್ಲಾಂದ್ರೆ ಏನಾದ್ರ ರಾತ್ರಿ ಬಿಸಿ ಮಾಡಿಬಿಡು ಬೆಳಗ್ಗೆ ಏನಾಗಲ್ಲ ಅಂತ ಬೆಳಗ್ಗೆ ಬಿಸಿ ಮಾಡೋದು ಬಿಟ್ಟಿಪ್ಪ ಅಂದ್ರೆ ಕೆಟ್ಟ ಹೋಗ್ಬಿಡ್ತಾರೆ ಎಷ್ಟಕ್ಕೊಂದು ಹಾಲು. ಆಮೇಲೆ ಸಾರಿತ್ತು, ಸಾರು ಬಿಸಿ ಇಟ್ಟೇನಿ ರೀ, ಬದ್ನಿಕಾಯಿ ಪಲ್ಯ. ಈಗ ಚಾ ಕುಡೇನ್ರಿ.
ಈಗ ನೋಡ್ರಿ, ನಾನು ನಾಷ್ಟಕ್ಕೆ ಅವಲಕ್ಕಿ ಮಾಡಾಕತ್ತಿದ್ದೆ ರೀ. ಆಮೇಲೆ ಇಲ್ಲಿ ನಮ್ಮ ರೇಷ್ಮಾ ಅಪ್ಪ ದೋಸೆ ಕೊಟ್ಟು ಕಳ್ಸ್ಯಾರ ರೀ. ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಕೊಟ್ಟು ಕಳ್ಸ್ಯಾರ ರೀ. ಬಿಸಿ ಬಿಸಿವು. ನಾ ಆದ್ರೆ ಅವಲಕ್ಕಿ ಮಾಡ್ತೀನಿ ರೀ. ಇವು ಹುಡುಗರು ತಿನ್ವಲ್ರಕ್ರಿ. ನಮ್ಮ ಮನೆಯವರು ನಾನು ಅವಲಕ್ಕಿ ತಿಂತೀವಿ. ಬಡಿನ ಕೊಟ್ಟು ಕಳ್ಸಿದ್ರನ್ನ?
ನಾನು ದೋಸೆ ಒಲ್ಯ.
ಹಾಂ, ಅವಲಕ್ಕಿ ತಿಂತಿ?
ಅವಲಕ್ಕಿ ತಿಂತೀನಿ.
ನೀ ತಿಂದು ಫಸ್ಟ್ ನೆಗಡಿ ಗುಳಿಗೆ ತಗೋಬಾ. ನೀನು ಮುಗಿಲೆ ಮಾತಾಡ್ಕೊಂತ ನಿಂದ್ರಬೇಡ. ನೆಗಡಿ ಭಾಳ ಆಗೈತ್ರಕಿ. ನಿನ್ನ ಹತ್ರ ತಗೊಂಡ್ ತಗೊರ್ಲಿಲ್ಲ ರೇ.
ಹಾಂ,
ತಿಂತೀರಿ ಅಂತ ದೋಸೆ ತಿಂತೀರ, ಅವಲಕ್ಕಿ ತಿಂತೀರಿ ನೀವು?
No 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 no.
ನೋಡೋಣ, ದೋಸೆ ನಾಲ್ಕದಾವ.
ಹಾಂ.
ಸಾನಿ ಆಡು ತಮ್ಮ ತಿಂದು.
ಹಾಂ, ನಾವು ಇದನ್ನ ಅವಲಕ್ಕಿ ತಿನ್ನಂತವ್ರಿ.
ಮಮ್ಮಿ, ನಾನಂಕರು ದಾಸಿ ವಲ್ಯ.
ಹೋಮ ಅವಲಕ್ಕಿ ಮಾಡಿನ ತಗೋ, ಅವಲಕ್ಕಿ ತಿನ್ನಂತೀನಿ. ಹ್ಞೂ, ಅವಲಕ್ಕಿ ಒಲ್ಲೆ.
ತಿಂತೇನಿ, ದೋಸೆ ವಲ್ಯ.
ಹಾಂ, ಅತ್ತ ನಿನ್ನ ಬದಲು ನಾ ದೋಸೆ ತಿಂತೇನೆ, ನೀವು ಅವಲಕ್ಕಿ ತಿನ್ನಿ.
ನಾ ಹಾಂ ಹಾಂ.
ಹ್ಞೂ. ಏ ಸೋನ, ಸೋನ, ಏ ಸೋನ, ಹಾಯ್ ಬೋಲ್ಮ. ಬೀಳ್ತಾಳೆ ಬೀಳ್ತಾಳೆ ಆಕೆ.
ಸೋನಾ ಅಣ್ಣಲೆ ಅಮ್ಮ. ಸೋನಾ.
ಏನು ಪೇಡೆ ತಿನ್ಸಕತ್ತೇನ? ಈಗ ತಿನ್ನು ಸಮ್ಮುಗ. ಸೋನಾ, ಸೋನಾ, ಹಾಯ್ ಕರ್, ಹಾಯ್ ಹಾಯ್ ಕರ್, ಹ್ಞೂ ಕರ್.
ए पत्ते पानी नहीं देख माने। यास्मीन, ये सोनिया खड़ा जरा।
ಉಪ್ಪದೇಮ್ಮ ಇವ್ ಕರ್.
ले माँ।
बहुत शाना है बच्चा. सुपर बोला, सुपर सुपर कर्मा.
सुपर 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 कर्मा सुपर नहीं करती दिवाली छू।
सोना तू मम्मा तू कर्मा सुपर.
यूं कर ये जरा बोटा तो खोल।
देखो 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 करी देखो।
ನೋಡಕ್ಕೆ ಎರಡು ಕೈಲಿ ಮಾಡ್ತಾಳ. ಈಗ ನೋಡ್ರಿ, ನಾವು ರೆಡಿ ಆದ್ವಿ ರೀ. ನಾವು ಇವಾಗ ರೆಡಿಯಾಗಿ ಎಲ್ಲಿ ಹೊಂಟಿವಪ್ಪ ಅಂತಂದು ಹೇಳಿದ್ರೆ, ನೋಡ್ರಿ, ಇವಾಗ ನಾವೊಂದು ಸಾಂಗ್ ಶೂಟ್ ಮಾಡಕ್ಕೆ ಹೊಂಟಿವ್ರಿ ನಾವು. ಅಂದ್ರೆ ಗಾರ್ಡನ್ ಅಥವಾ ಹೊಲಕ್ಕೆ ಅಲ್ಲೆಲ್ಲ ನಾವು ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗ್ತೀವಲ್ರಿ, ಆ ಜಾಗಕ್ಕೆ ಅಲ್ಲಿ ಹೊಂಟಿವ್ರಿ ನಾವು.
ಅಲ್ಲಿ ಎಂತದಂಗಿರಿ ಅಲ್ಲಿ.
ಯಾರ್ಯಾರು ಹೊಂಟಿವಪ್ಪ ಅಂತ ಹೇಳಿದ್ರೆ, ನಾ ಅಂತ ರೆಡಿ ಆಗೀನಿ ರೀ. ಇಲ್ಲಿ ಕ್ಯಾಮ್ರಾಮ್ಯಾನ್ ನಮ್ಮ ಸಾನಿಯಾ ರೆಡಿ ಆಗ್ಯಾಳ್ರಿ. ಆಮೇಲೆ ನಮ್ಮ ಮನೆಯವ್ರು ರೀ, ಸಾನಿಯಾ ಈಕೆ.
ಸೋನ, ಪಟ ಪಟ ಬರ್ರಿ, ಬಿಸಿಲಾತೆ.
ಹಾಂ, ಆಮೇಲೆ ನಮ್ಮ ಸುಲ್ತಾನ್ ಬರತ್ತನ್ರಿ. ತಮ್ಮನ್ನ ಅಂತ ವಲ್ ಅಂತ ಈಕೆ ಬಿಸಿಲೈತಂತ. ಹೋಗಣ್ರಿ ಈಗ.
ಹ್ಮ್
ನಮ್ಮ ಬ್ಯಾಗ ರೆಡಿ ಆಗೈತ್ರಿ ಇಲ್ಲೆಲ್ಲ. ಅದ್ರಾಗ ಒಂದು ನೀರಿನ ಬಾಟ್ಲಿ ಇಟ್ಕೋಬೇಕ್ರಿ.
ಹ್ಮ್ ಹ್ಮ್
ನೀರಿನ ಬಾಟ್ಲಿ ಇಟ್ಕೊಂಡು ಈಗ ನೋಡ್ರಿ ಹೋಗ್ತೀವಿ ನಾವು. ಹೋಗಿ ಸಾಂಗ್ ಶೂಟ್ ಮಾಡ್ಕೊಂಡ್ ಬರ್ತೀವಿ ರೀ. ಅಂದ್ರೆ ಒಂದೇ ದಿನಕ್ಕೆ ಮುಗಿಯಂಗಿಲ್ಲ ಅಲ್ರಿ. ಸ್ವಲ್ಪ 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 ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಸೀನ್ ಎಲ್ಲ ಮಾಡ್ಕೋಬೇಕ್ರಿ. ಆಮೇಲೆ ಡ್ರೆಸ್ಸಿಂಗ್ ಚೇಂಜ್ ಆಗ್ಬೇಕ್ರಿ.
ಏ ಮಕ್ಕಳಿ,
ಈಗ ಫಸ್ಟ್ ಈ ಡ್ರೆಸ್ ಒಳಗೆ ಐತಂತ್ರಿ, ಹಾಗಾಗಿ ಈ ಥರ ರೆಡಿ ಆಗಿವ್ರಿ ನಾವು. ಈಗ ನೋಡ್ರಿ, ನಾವು ಸಾಯಿನಗರದೊಳಗೆ ಬಂದಿರಿ.
ಐಸ್ ಕ್ರೀಮ್.
ಹಂಗೆ ನಾವು ಶಾರ್ಟ್ ಕಟ್ ಆಗಿ ಹೊಂಟಿದ್ವಿ ರೀ. ಆದ್ರೆ ಅಲ್ಲಿ ಏನ್ರಿಪ್ಪ ಜ್ಯೂಸ್ ಬಾಟ್ಲಿ ಇದ್ದಿದ್ದಿಲ್ಲ ರೀ. ಬಿಸಿಲು ಒಂದು ಭಾಳ ಐತಲ್ರಿ, ಹಾಗಾಗಿ ಜ್ಯೂಸ್ ತೊಗೊಂಡು ಹೋದ್ರ ಆತಂತೇಳಿ ಹಿಂಗೆ ಬಂದಿರಿ ನಾವು. ಮತ್ತು ಸಾಯಿನಗರ ಬೇಕ್ರಿ ಬಂದು ಇಲ್ಲಿ ಜ್ಯೂಸ್ ಬಾಟ್ಲಿ ತೊಗೊಂಡು ಮತ್ತು ಹಿಂಗೆ ಹೊಂಟೀವಿ ನೋಡ್ರಿ ನಾವು.
ಬಿಸಿಲು ಹೆಂಗೈತಿ?
ಹಾಂ, ಬಿಸಿಲು ಸಿಕ್ಕಾಪಟ್ಟೆ ಐತ್ರಿಪ್ಪ.
ಬಿಸಿಲು ಹೆಂಗೈತಿ? ಬಿಸಿಲು.
ಬಿಸಿಲು ಫುಲ್ ಕೋಲ್ಡ್ ಐತಿ.
ಕೋಲ್ಡ್ ಐತಿ, ಇನ್ನೂ ಸ್ವಲ್ಪ ಕೋಲ್ಡ್ ಆಗ್ಬೇಕಂತೇಳಿ ಜ್ಯೂಸ್ ಬಾಟ್ಲಿ ತೊಗೊಂಡ್ ಸಾನೆ. ಹೌದಿಲ್ಲ ಸಾನೆ?
ಹಾ, ನಾನು ಇದು ಸಣ್ಣ ತಗೊಂಡು ಐಸ್ ಕ್ರೀಮ್
ಎಲ್ಲಿ
ಏ ಮುಚ್ಚಿಲೆಗೆ.
ತಗೋಬೇಕಂತಿದ್ಯಾ?
ಅಲ್ಲ, ಎಲ್ಲಿ ಮಧ್ಯಾಹ್ನಕ್ಕಮ್ಮ ನೀವು ಮಳೆ ಬರ್ತತನೋ.
ಹೋಗೋಣ.
ನೋಡಿಲ್ಲ, ಫುಲ್ ಕ್ಲಿಯರ್ ಐತಿ.
ಅಂದ್ರೆ ಇಷ್ಟು ಜಳ ಐತಲ್ಲ, ಅದಕ್ಕೆ ಜಳ ಐತಂದ್ರೆ ಮಳೆ ಬರೋದು ಗ್ಯಾರಂಟಿ.
ವಾವ್.
ಡೊಣಿ ಕಟ್ಟ ರೀ.
ಸುಮ್ಮನೆ ಹಲ್ಲಿ.
ಅಲ್ಲೇ ಅಲ್ರಿ ಅದ.
ಹಾಂ.
ಡೊಣಿ ಕಟ್ಟ.
ಹೌದಾ?
ಹ್ಞೂ.
ಹ್ಞೂ.
ಹೆಂಗಾಯ್ತು ನೋಡ್ರಿ ಅದು.
ಅದ್ರದ್ದು ಬಾಲ ನೋಡೋದು ಎಷ್ಟು ಐತಿ.
ಬರ್ರಿ ಬನ್ನಿ.
ಸನೆ ಇಲ್ಲಿ ಪಟ ಹರ್ಸಕತ್ತಾನ ಹುಡುಗರು.
ಹೌದು.
ಪಟಾನ ಪಟ ಎಲ್ಲಿ ನೋಡಿದ್ರಲ್ಲ ರಸ್ತೆದಾಗ ಹುಡುಗರು ದೊಡ್ಡರು ಹೊಲ ಹೊಲ ಹುಡುಕ್ತಿರ್ತಾರ್ರಿ. ಈಗ ನೋಡ್ರಿ, ನಾವಂತ್ರ ಹಾಡು ಎಲ್ಲಿ ಶೂಟ್ ಮಾಡ್ತೀವಲ್ರಿ, ಆ ಹೊಲಕ್ಕೆ ಬಂದು ಕುತ್ಕೊಂಡಿವ್ರಿ. ಯಾಕಂದ್ರೆ ಅಲ್ಲಿ ಮಟ್ಟ ನಡ್ಕೊಂತ ಬಂದ್ವಲ್ರಿ, ಬಿಸಿಲು ಸಿಕ್ಕಾಪಟ್ಟೆ ಐತಿ. ಇಲ್ಲೆಲ್ಲಾರು ಬಂದು ಒಂದು 5 ನಿಮಿಷ ರೆಸ್ಟ್ ತಗೊಳನ್ರಿ, ನೀರು ಪಾರ್ ಕುಡಿಯಾರ.
ಬಿಸಿಲು.
ಯಾ ನಮ್ನೆ ಐತ್ರಿಪ್ಪ ಇವತ್ತು ಬಿಸಿಲು, ಅದಿಲ್ರಿ?
ಅಷ್ಟೇ ಇರ್ಲಿತ್ತು. ಬಿಸಿಲು ಭಾಳ ಐತಿ.
ಕುಡಿಯೋರ ನೀರು ಕುಡೀರಿ, ಜ್ಯೂಸ್ ಕುಡಿಯೋರ ಜ್ಯೂಸ್ ಕುಡೀರಿ, ಏನು ಕುಡಿತೀರಿ ಲಗು ಲಗು ಕುಡೀರಿ. ಟ್ರೈನ್ ಹೊಂಟತ್ ನೋಡ್ರಿ ಅಲ್ಲಿ, ನಮ್ಮ ಮನೆ ಕಡೆ ಕಾಣ್ತದಲ್ರಿ ಅದು, ಒಂದೇ ಭಾರತತ್ ನೋಡ್ರಿ.
ಹಾಂ.
ಸಾನಿಯಾ ಜ್ಯೂಸ್ ಕುಡಿದ್ರೆ? ಸುಲ್ತಾನ್ ನೀ ಕುಡ್ದೆ?
ಹಾ.
ನೀವು ಕುಡಿದ್ರಿ?
ಇಲ್ಲ.
ಯಾಕ್ರಿ?
ಕೊಟ್ಟಿಲ್ಲ.
ಫಸ್ಟ್ ಕುಡ್ದಿರಿ, ಕೊಟ್ಟಿಲ್ಲ ಅಂತ ನೋಡ್ರಿ. ಲಗು ಲಗು ಶೂಟ್ ಮಾಡನ್ರಿ ಈಗ.
ಬರ್ರಿ.
ಎಲ್ಲಾರ್ಗು ಸ್ವಲ್ಪ ಸ್ವಲ್ಪ ಹಾಕೊಟ್ಟೆ ತಗೋ.
ಸ್ವಲ್ಪ ಸ್ವಲ್ಪ ಹಾಕೊಟ್ಟಿ.
ಬರ್ರಿ, ಪಟ ಪಟ ಬರ್ರಿ. ಯಾರು ಹೊಲ ಆಯ್ತೋ ಏನು ಗೊತ್ತಿಲ್ಲ.
ಹೊಲ್ದಾಗ ಏನಿಲ್ಲ ತಗೋರಿ.
ಹೊಲದಾರ ಮಾತ್ರ ದಯವಿಟ್ಟು ನಮಗೆ ಭಯಕ್ಕೆ ಹೋಗ್ಬೇಡ್ರಿ.
ಇಲ್ರಿ, ಏನಾರ ಬಿತ್ತಿರ್ತಾರಲ್ಲ ಅವಾಗ ತುಳ್ದು ಹಾಳು ಮಾಡ್ತಾರ ಅಂತೇಳಿ ಹೊಲ್ದಾಗ ಬಿಡಂಗಿಲ್ರಿ. ಈಗೇನಿಲ್ಲ, ಎಲ್ಲ ಹರಿಗ್ಯಾರ ಬಕ್ ಹೊಲ ಐತ್ರಿ ಇದು.
ಈಗ ಪೂರ ಏನೈತಿ ಬಕ್ಕೊಲ. ಹಾಂ, ಪೂರ ಬಕ್ಕೊಲ ಅಂದ್ರದಾಗ ಇನ್ನೂ ಏನು ಮಟ್ಟ ಏನು ಹರಗಿಲ್ಲ.
ಹಾಂ
ಅದಕ್ಕೆ ನಮಗೂ ಖುಲ್ಲಾ ತಗೊಂಡ್ಬೇಕಲ್ಲ, ಹಿಂಗಾಗಿ ಇಲ್ಲಿ ಬಂದೇವು ನಾವು.
ಹಾಂ ಹೌದ್ರಿ. ಮಾಡಿ ನೋಡ್ರಿ, ಇವತ್ತು ಎಷ್ಟು ಚಂದ ಕಾಣದ, ನೀಲಿ ಬಿಳಿ ಬಿಳಿ ನೀಲಿ ಬಿಳಿ ಬಿಳಿ.
ಕೆಂಪು ಐತಿ, ನಂಗೆ ಕಾಣಿಸಲ್ಲ.
ಕೆಂಪು ನಿಮಗೆ ಕಾಣಿಸ್ತದ, ನನಗಲ್ಲ.
ಬರ್ರಿ, ಪಟ ಪಟ ಬರ್ರಿ.
ಹ್ಞೂ ಹೇಳ್ರಿ. ಈಗಂತ ನೋಡ್ರಿ, ನಾವು ಹಾಡು ಶೂಟ್ ಮಾಡಕ್ಕೆ ಬಂದಿದ್ವಲ್ರಿ, ಈಗ ಅರ್ಧ ಆತ್ರಿ, ಇನ್ನು ಅರ್ಧ ಮಾಡ್ಬೇಕ್ರಿ ಅದು. ಹಂಗಾಗಿ ಈಗ ಹಾಡು ಏನಿತ್ತಲ್ರಿ, ಆ ಮೊಬೈಲ್ ಒಳಗೆ ಚಾರ್ಜ್ ಖಾಲಿ ಆಗ್ಬಿಡ್ತ್ರಿ. ಹಾಗಾಗಿ ಆ ಮೊಬೈಲ್ ಚಾರ್ಜ್ ಇಟ್ಟೀವಿ ರೀ. ಮತ್ತು ನನ್ನದು ವೀಡಿಯೋ ಬಿಡೋ ಟೈಮ್ ಆಗತ್ತೆ ರೀ. ಈಗ ಎರಡು ಕಡೆನೂ ಮೇಂಟೈನ್ ಮಾಡ್ಬೇಕಲ್ರಿ, ಈ ಕಡೆನೂ ಸಾಂಗುನು ಆಗ್ಬೇಕ್ರಿ, ಮತ್ತು ನಾನು ವೀಡಿಯೋನು ಬಿಡ್ಬೇಕ್ರಿ. ಹಾಗಾಗಿ ಈಗ ಸ್ವಲ್ಪ ವೀಡಿಯೋ ಎಡಿಟ್ ಮಾಡಿದ್ರೆ ಆತು ಅಂಥೇಳಿ ಈಗ ವೀಡಿಯೋ ಎಂಡ್ ಮಾಡಕತ್ತೀನಿ ರೀ ನಾನು.
ಮಮ್ಮಿ, ಇದು ನೋಡಲ್ಲ, ಕಾಮಿಡಿ ಮಾಡಕ್ ಬಂದಾಗ ಇವೆಲ್ಲ ಇದ್ವಾ?
ಎಲ್ಲ ಹೆಂಗೆ ಬೆಳೆದ್ಬಿಟ್ಟ ನೋಡಿ, ಕಂಟಿನ ಕಂಟೆ ಸುತ್ತಲೂ. ಅವಾಗ ಒಂದು ಗಿಡ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ ನೋಡಿ, ಎಷ್ಟು ಮಸ್ತ್ ಇತ್ತು, ಬೈಲಿತ್ತೆಲ್ಲ.
ನಾ ಬೇರೆ ಸ್ಟೇಷನ್ ಬಂದಾಗ ಕಾಣಂತ. ಈಗ ನೋಡಿ, ಎಲ್ಲಿ ನೋಡ್ತೀಯ ಅಲ್ಲಿ.
ಅದ ಈಗ ನೋಡು, ಯಾರು ಒಬ್ರ ಬಂದ್ರೆ ಎಷ್ಟು ಹೆದ್ರಿಕಾಕತ್ತೆ, ಅಷ್ಟು ಹಂಗೆ ಆಗ್ಬಿಟ್ಟೈತಿ ಎಲ್ಲ ಜಾಗ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದು ಹೇಳಿದ್ರೆ, ನಾವು ಹೊಸ ಮನೆಗೆ ಬಂದಮೇಲೆ ಒಂದು ಅದೃಷ್ಟನ ಬಂದಂಗೆ ಆತ್ರಿ ನಿನ್ನ ನಮಗೆ. ಯಾಕಂದ್ರೆ ಅಮಾವಾಸ್ಯೆ ದಿನ ಖುರಾನ್ ಬರೋದು ಮನೆಗೆ ಏನು ಸಾಮಾನ್ಯ ಮಾತಲ್ರಿಪ್ಪ. ನಮ್ಮಮ್ಮ ಹೇಳಿದ್ರು, ಇವ ಜನ್ನತ ಮನೆಗೆ ಬಂದಂಗೆ ಆತು ಬಿಡು, ಭಾಳ ಚಲೋ ಆತು, ಅಮಾವಾಸ್ಯೆ ದಿನ ಖುರಾನ್ ಬಂದೈತಲ್ಲ ಮನೆಗೆ ಅಂತಂದು ಹೇಳಿ. ನಿಜವಾಗ್ಲೂ ಹಂಗಾಗೈತ್ರಿಪ್ಪ. ಈ ಹೊಸ ಮನೆಗೆ ಬಂದಮೇಲೆ ನಮಗೆಲ್ಲನ ದೇವ್ರು ಚಲೋನ ಮಾಡಾಕತ್ತೇನ್ರಿ. ಹಿಂಗೆ ಚಲೋ ಮಾಡ್ಕೊತ ಬರಲಿ, ನಿಮ್ಮ ಆಶೀರ್ವಾದನೂ ಇರಲಿ ಅಂಥೇಳಿ ನಾನು ಕೇಳ್ಕೊತೀನಿ ರೀ ಫ್ರೆಂಡ್ಸ್. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.